ಯಾವುದೇ ಆಗಲಿ ಒಂದು ಸಾಧನೆ ಅನ್ನೋದು ಮನುಷ್ಯನಿಗಿರ್ಬೇಕು. ಆ ಸಾಧನೆ ನಿಜವಾಗ್ಲೂ K M R Revanna Siddaiah Chetanna ಅವರು ದಂಪತಿಗಳು ಅವರಿಬ್ಬರು ಉದಾಹರಣೆ. ಯಾಕೆಂದ್ರೆ ಈಗಾಗಲೇ ಎಲ್ಲ ಹೇಳಿದ್ದಾರೆ, ಇವತ್ತು ಹತ್ತು ಜನ ಇದ್ದಿದ್ದು ಒಬ್ಬ ಟ್ಯೂಷನ್ ನಡ್ಸ್ಕೊಂತ ಇದ್ದ ನಮ್ಮ ರೇವಣ್ಣ ಸಿದ್ದಯ್ಯನವರು ಇವತ್ತು ಸಾವಿರದ ಐನೂರು ಜನ ವಿದ್ಯಾರ್ಥಿಗಳಾಗಿದ್ದಾರೆ ಅಂದ್ರೆ ಇದು ಒಂದು ಸಾಧನೆ. ಒಂದು ರೂಮಲ್ಲಿ ಟ್ಯೂಷನ್ ಹೇಳ್ಕೊಡ್ತಾ ಇದ್ದ ಒಂದು ರೂಮಲ್ಲಿ ಇವತ್ತು ತೊಂಬತ್ತ ಎಂಟು ರೂಮ್ ಆಗೈತೆ ವಿದ್ಯಾಭ್ಯಾಸಕ್ಕೆ. ಯಾರು ಸಹಕಾರ ಸಹಾಯ ಏನು ಇಲ್ದಿರ ಒಬ್ಬ ವ್ಯಕ್ತಿ ಏನಾದ್ರೂ ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಮನುಷ್ಯನಲ್ಲಿ ಒಬ್ಬ ಚಾಲೆಂಜು ಹಠ ಅನ್ನೋದಿರ್ಬೇಕು. ಅದೊಂದು ಇದ್ರೆ ಇವತ್ತು ಮಕ್ಕಳು ವಿದ್ಯಾಭ್ಯಾಸ ಯಾವ ಸ್ಕೂಲ್ ಅಲ್ಲ, ಇವತ್ತು ಕೆ ಎಂ ಆರ್ ಸ್ಕೂಲು ನಾಲ್ಕು ವರ್ಷದಿಂದ ಪ್ರಥಮ ಸ್ಥಾನ ಸಿಕ್ಕೈತೆ ಅಂದ್ರೆ ಇಡೀ ಹೊಸಕೋಟೆ ತಾಲೂಕಲ್ಲೇ ಸುಮಾರು ನೂರಾರು ಸ್ಕೂಲ್ಗಳಿರ್ಬೋದು, ಆದ್ರೆ ನಮ್ಮ ಕೆ ಎಂ ಆರ್ ಸ್ಕೂಲ್ ಸಿಕ್ಕೈತೆ ಅಂದ್ರೆ ಪ್ರಥಮ ಸ್ಥಾನ ನಮಗೆ ನಿಜವಾಗ್ಲೂ ಅದಕ್ಕಿಂತ ಸಂತೋಷ ನಮ್ಗೆ ಬೇರೆ ಯಾವುದೂ ಇಲ್ಲ. ಇವತ್ತು ಈ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಹೋಗಿರೋರಿಗೆ ಸುಮಾರು ಜನಕ್ಕೆ ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ವಿದ್ಯಾಭ್ಯಾಸಗಳ ಫ್ರೀ ಸೀಟ್ ಸಿಕ್ಕೈತೆ. ಇಲ್ಲಾಂದ್ರೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಡೊನೇಷನ್ ಕಟ್ಟಬೇಕಾಗಿತ್ತು. ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಅವರು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಫ್ರೀ ಸೀಟ್ ಸಿಕ್ಕೈತೆ ಅಂದ್ರೆ ಅದು ಕೆ ಎಂ ಆರ್ ಸ್ಕೂಲ್ ಮಾತ್ರ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಅಂತ ಸ್ಕೂಲಲ್ಲಿ ಇವತ್ತು ನಮ್ಮ ಮಕ್ಕಳು ಒಂದೊಂದು ವರ್ಷಕ್ಕೆ ಫಸ್ಟ್ ನೂರ ಇಪ್ಪತ್ತು ಜನ ಇದ್ರು, ಇನ್ನೂರ ಐವತ್ತು ಜನ ಆದ್ರು, ಮುನ್ನೂರ ಐವತ್ತು ಜನ ಆದ್ರು, ಒಂದಾಗಿದ್ದ ಮುನ್ನೂರ ಜನ ನಾನೂರು ಜನ ಒಂದೊಂದು ವರ್ಷಕ್ಕೆ ಇನ್ಕ್ರೀಸ್ ಆದ್ರು. ಇವತ್ತು ಒಂದು ವರ್ಷಕ್ಕೆ ಇವಾಗ ನಾನು ಕೇಳಿದೆ ನಾನು ಮೇಡಮ್ನ, ಹೋದ ವರ್ಷ ಎಷ್ಟು ಜನ ಅಡ್ಮಿಷನ್ ಆದ್ರು ಅಂತ, ಮುನ್ನೂರ ಅರವತ್ತು ಜನ ಅಡ್ಮಿಷನ್ ಆದ್ರು ಅಂತ. ಈ ವರ್ಷ ಎಷ್ಟು ಜನ ಆಗ್ಬೋದು ಸರ್? ನಾನೂರು ಜನಕ್ಕೆ ಮೇಲೆ ಆಗ್ತಾರೆ ಅಂತ ಹೇಳ್ಬಿಟ್ಟು. ಬೆಂಗಳೂರು ಸುತ್ತ ಸುತ್ತಮುತ್ತಲೇ ನೂರಾರು ಸ್ಕೂಲ್ಗಳೈತೆ, ಇಪ್ಪತ್ತು ಜನ ಐವತ್ತು ಜನ ಅಡ್ಮಿಷನ್ಗಳಾಗಲ್ಲ. ಇವತ್ತು ಕೆ ಎಂ ಆರ್ ಸ್ಕೂಲಲ್ಲಿ ಒಂದು ವರ್ಷಕ್ಕೆ ಮುನ್ನೂರ ಐವತ್ತು ನಾನೂರು ಜನ ಈ ಸ್ಕೂಲ್ಗೆ ಅಡ್ಮಿಷನ್ ಆಗ್ತಾ ಇದ್ದಾರೆ ಅಂದ್ರೆ ಅವರ ಒಂದು ಶಕ್ತಿ ಏನು ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ರಾತ್ರಿ ಹನ್ನೆರಡು ಗಂಟೆವರೆಗೂ ಮಕ್ಕಳನ್ನ ಪ್ರತಿ ಮಕ್ಕಳನ್ನ ಚೆಕ್ ಮಾಡ್ತಾರೆ, ಓದ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸಾಯಂಕಾಲ ಐದು ಗಂಟೆವರೆಗೂ ಸ್ಕೂಲ್ ಇರ್ಬೋದು, ಆರು ಗಂಟೆ ಮೇಲೆ ಹಾಸ್ಟೆಲ್ ಇರ್ಬೋದು, ಪ್ರತಿ ಒಂದು ಜವಾಬ್ದಾರಿಯಾಗಿ ನೋಡ್ಕೊಂತಾರೆ ಅಂದ್ರೆ ಅವರ ಒಂದು ಶ್ರಮ ಇವತ್ತು ಈ ಸ್ಕೂಲಿನ ಮಟ್ಟಕ್ಕೆ ಬಂದಿರೋದು. ಇಲ್ಲಿ ಪಕ್ಕದಲ್ಲಿ ಸರ್ಜಾಪುರದಲ್ಲಿ ಅವರೇ ಕರೆದು, ಸರ್ ನಮ್ಮೂರಲ್ಲಿ ಸ್ಕೂಲ್ ಮಾಡಿ ಸರ್, ನಿಮ್ಗೆ ಏನ್ ಸಹಕಾರ ಬೇಕಾದ್ರೆ ಮಾಡ್ತೀವಿ ಅಂತ ಮುನ್ನೂ ಮೂವತ್ತೈದು ನಲ್ವತ್ತು ರೂಮ್ ಕಟ್ಸಿದ್ದಾರೆ. ಬರೋ ತಿಂಗಳು ಆ ಸ್ಕೂಲ್ ಇನಾಗ್ರೇಷನ್. ಹತ್ತು ಜನ ಇದ್ದಿದ್ದು ಒಂದು ಟ್ಯೂಷನ್ ರೂಮು ನಾನೇ ಕಟ್ಸ್ಕೊಟ್ಟಿತ್ತು.
ಸರ್, ನನಗೊಂದು ವರ್ಷ ರೆಂಟೇ ಬೇಡ, ನೀವು ಮಕ್ಕಳಿಗೆ ಒಳ್ಳೆ ಟ್ಯೂಷನ್ ಕೊಡ್ತಾ ಇದ್ದೀರಿ, ಕೊಡಿ ಸರ್ ಅಂತ ಹೇಳಿದೆ. ಆದ್ರೆ ಅವ್ರು ಒಂದು ಮಾತು ಹೇಳಿದ್ರು, ಇಲ್ಲ ಸರ್ ನೀವು ಕಟ್ಸ್ಕೊಟ್ಟಿದ್ದೀರಿ, ದಯವಿಟ್ಟು ಎಷ್ಟು ಹೇಳಿ ತಗೊಳ್ಳಿ ಸರ್ ಅಂತ ಹೇಳಿದ್ರು. ಆದ್ರೆ ನಾನು ಬೇಡ ಅಂದ್ರೆ ಒಂದು ರೂಮ್ ಇದ್ದಿದ್ದು ಇವತ್ತು ನೂರು ರೂಮ್ ಇಲ್ಲೇ, ಸರ್ಜಾಪುರದ ಹತ್ರ ಮೂವತ್ತೈದು ರೂಮ್, ನೂರ ಮೂವತ್ತೈದು ರೂಮು ಇವತ್ತು ಅಲ್ಲಿ ಇಲ್ಲಿ ಎಲ್ಲ ಸೇರಿ ಎರಡು ಸಾವಿರ ಜನ ಅಡ್ಮಿಷನ್ ಆಗ್ತಾ ಇದ್ದಾರೆ. ಹತ್ತು ಜನ ಇದ್ದಿದ್ದು. ಮನುಷ್ಯನಿಗೆ ಏನ್ ಬೇಕು? ಹಠ ಬೇಕು, ಚಾಲೆಂಜ್ ತಗೊಳ್ಬೇಕು ಮಕ್ಕಳು. ಪೇರೆಂಟ್ಸು ಮನೆಯಲ್ಲಿ ತಾಯಿ ತಂದೆಯವರು ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ, ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ. ಕೈ ಮುಗಿದು ಕೇಳ್ತೀನಿ. ಯಾಕೆಂದ್ರೆ ಇವತ್ತು ನಮ್ಮ ಮಕ್ಕಳು ಪಾಪ ಕೂಲಿ ಮಾಲಿ ಕಷ್ಟ ಬಿದ್ದು ಓದಿಸ್ತಾರೆ. ಇವತ್ತು ನಮ್ಮ ಮಕ್ಕಳಿಗೆ ಇಂಜಿನಿಯರ್ ಸೀಟ್ ಬೇಕು, ಫ್ರೀ ಸೀಟ್ ಸಿಕ್ಕಿಲ್ಲ ಅಂದ್ರೆ ಹತ್ತು ಲಕ್ಷ ರೂಪಾಯಿ, ಇಪ್ಪತ್ತು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಬೇಕು. ಎಲ್ಲಿಂದ ತಗೊಂಡ್ಬರ್ತೀರಿ? ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಕ್ಕಳಿಗೆ ಓದಿಸ್ಬೇಕು. ನೈಟ್ ಬಂದಿದ ತಕ್ಷಣ ಮನೆಯಲ್ಲಿ ಹನ್ನೊಂದು ಗಂಟೆಯಲ್ಲಿ ಓದಿಸಿ ಅದೊಂದು ಕೆಲಸ ಮಾಡಿದ್ದಾರೆ ಅಂದ್ರೆ ಈ ಸ್ಕೂಲ್ಗೂ ಒಳ್ಳೆ ಹೆಸರು ಬರ್ತದೆ. ಸಾಧನೆ ಮಾಡು. ಉಳ್ಕಲ್ ನಟರಾಜ್ ಅವರು ಇಲ್ಲಿದ್ದಾರೆ, ನಮ್ಮ ನಟರಾಜ್ ಅವರು, ಅವರೇ ಸಾಕ್ಷಿ. ನಾನು ರಾಮಲಿಂಗಾರೆಡ್ಡಿ ಜೊತೆ ಉತ್ತರ ಕರ್ನಾಟಕದಲ್ಲೇ ಫ್ಲಡ್ಸ್ ಬಂದಾಗ ಊರುಗಳು ಊರುಗಳೇ ಕೊಚ್ಕೊಂಡು ಹೋಗ್ಬಿಡ್ತು ಮಳೆ ಹಾನಿಯಾಗಿ. ಬೆಳಗಾಂ ಡಿಸ್ಟಿಕ್ ಬೆಳಗಾಂ ಡಿಸ್ಟಿಕ್ ಇರ್ಬೋದು, ಬಾಗಲಕೋಟೆ ಡಿಸ್ಟಿಕ್ ಇರ್ಬೋದು, ಯಾದಗಿರಿ ಡಿಸ್ಟಿಕ್ ಇರ್ಬೋದು, ಮೂರು ಡಿಸ್ಟಿಕ್ ಅಲ್ಲಿ ಸುಮಾರು ಇಪ್ಪತ್ತೈದು ತಾಲೂಕಲ್ಲಿ ಇಪ್ಪತ್ತೆರಡು ಲಾರಿ, ಟೆನ್ ವೀಲರ್ ಲಾರಿಯಲ್ಲಿ ಚಾಪೆ ಇರ್ಬೋದು, ಪಾತ್ರೆ ಸಾಮಾನು ಇರ್ಬೋದು, ತಿನ್ನೋ ಪದಾರ್ಥ ಇರ್ಬೋದು, ಸೀಟುಗಳು, ಪೈಪುಗಳು. ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಜೊತೆಯಲ್ಲಿ ಹೋಗಿ ಹದಿಮೂರು ಜನ ಹದಿಮೂರು ದಿವಸ ಇದ್ದೆ ನಾನು. ಸುಮಾರು ಇಪ್ಪತ್ತು ಹತ್ತು ಹದಿನೈದು ಚಾನಲ್ಗಳಲ್ಲಿ ಪ್ರತಿ ದಿವಸ ಬರ್ತಾ ಇತ್ತು. ಆ ಒಂದು ಸಾಧನೆ ಫ್ರೆಂಡ್ಸ್ ಬಂದಾಗ ಊರುಗಳು ಊರುಗಳು ಕೊಚ್ಕೊಂಡು ಪ್ರತಿಯೊಂದು ಮನೆಗೂ ನಾವು ಯಾರ್ಯಾರ ಮನೆ ಹೊಡ್ಕೊಂಡು ಹೋಗೈತ ಆ ಮನೆಗೆ ಏನೇನ್ ಬೇಕು ಮನೆಗಾಗೋ ವಸ್ತುಗಳು ಪ್ರತಿ ಮನೆಗೂ ನಾವು ಎತ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದ್ವಿ. ಇಪ್ಪತ್ತೆರಡು ಟೆನ್ ವೀಲರ್ ಲಾರಿಗಳು ರಾಮಲಿಂಗಾರೆಡ್ಡಿ ಜೊತೆಯಲ್ಲಿ ಹದಿಮೂರು ದಿವಸ ನಾನು ಉತ್ತರ ಕರ್ನಾಟಕದಲ್ಲಿದ್ದೆ. ಅದೆಲ್ಲ ನೋಡಿ ಗುರುತಿಸಿ ಮೊನ್ನೆ ಕರ್ನಾಟಕ ಸರ್ಕಾರದಿಂದ ಚಿನ್ನದ ಪದಕವನ್ನು ನಮ್ಮ ಉಳ್ಕಲ್ ನಟರಾಜ್ ಅವರು ನೇತೃತ್ವದಲ್ಲಿ, ಉಮಾಶ್ರೀ ಉಮಾಶ್ರೀ ಅವರು ಮಿನಿಸ್ಟ್ರು ಅವರ ನೇತೃತ್ವದಲ್ಲಿ ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಸರ್ಕಾರದಿಂದ ದೊಡ್ಡ ಮಟ್ಟದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಮುಂದೆ ನನ್ನ ಕರೆಸಿ ಸನ್ಮಾನ ಮಾಡಿದ್ರು.